ಹಾಯ್ ಗೆಳೆಯರೇ, ನಮಸ್ತೆ. ನಾನು ನಿಮ್ಮ ಸತೀಶ್ ಕುಮಾರ್. ಕನಸುಗಳಿಲ್ಲದ ವ್ಯಕ್ತಿ ಇದ್ದು ಸತ್ತಂತೆ. ಗೆಳೆಯರೇ, ನಿಮಗೆ ನಿಮ್ಮದೇ ಆದ ಸ್ವಂತ ಕನಸುಗಳಿಲ್ಲದಿದ್ದರೆ ನೀವು ಜೀವಂತ ಶವ ಎಂದರ್ಥ. ಕನಸುಗಳಿಗೆ ಬಹಳಷ್ಟು ಶಕ್ತಿ ಇದೆ. ಕನಸುಗಳಿಗೆ ತಮ್ಮದೇ ಆದ ಒಂದು ಮಹಾ power ಇದೆ. ಇವತ್ತಿನ ಎಪಿಸೋಡ್ನಲ್ಲಿ ಕನಸುಗಳ power ಏನಿದೆ ಅಂತ ಡೀಟೇಲ್ಡ್ ಆಗಿ ನೋಡೋಣ. Let's begin. Hi, video start ಮಾಡುವುದಕ್ಕಿಂತ ಮುಂಚೆ ನಿಮಗಾಗಿ ಒಂದು ಸ್ಪೆಷಲ್ ಅನೌನ್ಸ್ಮೆಂಟ್ ಇದೆ. ಈಗಾಗಲೇ ನಮ್ಮ ಯೂಟ್ಯೂಬ್ ಕ್ರಿಯೇಟರ್ ಕೋರ್ಸ್ ಲಾಂಚ್ ಆಗಿದೆ. ನಿಮಗೆ ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿ ಮನೆಯಲ್ಲೇ ಕುಳಿತುಕೊಂಡು ಪ್ರತಿ ತಿಂಗಳಿಗೆ ಲಕ್ಷಗಟ್ಟಲೆ ಹಣವನ್ನು ಸಂಪಾದಿಸುವ ಆಸೆ ಇದ್ದರೆ ನಮ್ಮ ಯೂಟ್ಯೂಬ್ ಕ್ರಿಯೇಟರ್ ಕೋರ್ಸಿಗೆ ಜಾಯ್ನ್ ಆಗಿ. ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿದೆ, ಕ್ಲಿಕ್ ಮಾಡಿ ಮತ್ತೆ ನಮ್ಮ ಯೂಟ್ಯೂಬ್ ಕ್ರಿಯೇಟರ್ ಕೋರ್ಸಿಗೆ ಜಾಯ್ನ್ ಆಗಿ. ಇಲ್ಲವೇ ಸೀದಾ www.roaringfilmschool.comಗೆ ವಿಸಿಟ್ ಮಾಡಿ ಕೋರ್ಸಿಗೆ ಜಾಯ್ನ್ ಆಗಿ. ನಮ್ಮ ಕನಸುಗಳು ನಮ್ಮ ಲೈಫಲ್ಲಿ ನಮಗೆ ಯಾವುದು ಬೇಕು, ಯಾವುದು ಬೇಡ, ಯಾರು ಬೇಕು, ಯಾರು ಬೇಡ ಎಂಬುದನ್ನು ಪ್ರಯಾರಿಟೈಸ್ ಮಾಡಲು, ಸೆಲೆಕ್ಷನ್ಗಳನ್ನು ಮಾಡಲು ಹೆಲ್ಪ್ ಮಾಡುತ್ತವೆ. ನಮ್ಮ ಕನಸುಗಳು ನಮ್ಮ ಫ್ಯೂಚರ್ ಬಗ್ಗೆ ದಿನಾಲೂ ಹೊಸ ಹೊಸ ಹೋಪ್ಸ್ಗಳನ್ನು ಹುಟ್ಟಾಕುತ್ತವೆ. ನಮಗೆ ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳಲು ಪ್ರೇರಣೆಯನ್ನು ನೀಡುತ್ತವೆ. ಕನಸುಗಳು ನಮ್ಮ ಕಾನ್ಸಿಯಸ್ ಮತ್ತು ಸಬ್ ಕಾನ್ಸಿಯಸ್ mind ಗಳ ಮಧ್ಯೆ ಕಮ್ಯುನಿಕೇಷನನ್ನು ಮಾಡಿ ನಮ್ಮಲ್ಲಿ ಅಡಗಿರುವ ಶಕ್ತಿ ಸಾಮರ್ಥ್ಯಗಳನ್ನು ಹೊರಗೆಳೆದು ಸರಿಯಾಗಿ ಕೆಲಸ ಮಾಡಿಸುತ್ತವೆ. ನಮ್ಮ ಕನಸುಗಳು ನಮಗೆ ನಮ್ಮ ಲೈಫಲ್ಲಿ ಮುಂದೆ ಸಾಗಲು ಫೋಕಸನ್ನು ನೀಡುತ್ತವೆ, ಸರಿಯಾದ ಡೈರೆಕ್ಷನನ್ನು ತೋರಿಸುತ್ತವೆ, ನಾವು ನಮ್ಮ ಗೋಲ್ಗಳನ್ನು ರೀಚ್ ಆಗಲು ಸರಿಯಾಗಿ ಗೈಡ್ ಮಾಡುತ್ತವೆ. ಕನಸುಗಳಿಂದಾಗಿ ನಮ್ಮ ಲೈಫಲ್ಲಿ ಸರಿಯಾದ ಡಿಸಿಪ್ಲಿನ್ ಬರುತ್ತದೆ. ಕನಸುಗಳಿಂದಾಗಿಯೇ ನಮ್ಮ ಲೈಫಿಗೆ ಒಂದು ಕ್ಲಿಯರ್ ಪರ್ಪಸ್ ಸಿಗುತ್ತದೆ. ಕನಸುಗಳು ನಮ್ಮ will power ಹಾಗೂ ಕಾನ್ಫಿಡೆನ್ಸನ್ನು ಹೆಚ್ಚಿಸಿ ರೈಟ್ ಆ್ಯಕ್ಷನ್ಸ್ಗಳನ್ನು ತೆಗೆದುಕೊಳ್ಳಲು ನಮ್ಮನ್ನು ಪುಷ್ ಮಾಡುತ್ತವೆ. ಕನಸುಗಳು ನಮ್ಮ ಫ್ಯೂಚರನ್ನು ಪ್ರೆಡಿಕ್ಟ್ ಮಾಡುತ್ತವೆ. ನಾವು ನಮ್ಮ ಗೋಲ್ಗಳ ಬಗ್ಗೆ ಇಮ್ಯಾಜಿನೇಷನ್ ಮಾಡಿದಷ್ಟು, ಕನಸನ್ನು ಕಂಡಷ್ಟು ನಾವು ನಮ್ಮ ಗೋಲ್ಗಳ ಹತ್ತಿರಕ್ಕೆ ಹೋಗುತ್ತೇವೆ. ನಮ್ಮ ಕನಸುಗಳು ನಮ್ಮನ್ನು ಸದಾಕಾಲ ಹ್ಯಾಪಿಯಾಗಿಡುತ್ತವೆ, ಮೋಟಿವೇಟ್ ಮಾಡುತ್ತವೆ. ನಮ್ಮ ಕನಸುಗಳಿಗೆ ನಮ್ಮ ಎಲ್ಲ ಡಿಸೈರ್ಗಳನ್ನು, ಗೋಲ್ಗಳನ್ನು ರಿಯಾಲಿಟಿಯಾಗಿ ಬದಲಾಯಿಸುವ ಮಹಾನ್ ಸಾಮರ್ಥ್ಯವಿದೆ. ನಮ್ಮ dream life, dream life partner ಹಾಗೂ ಡ್ರೀಮ್ ಥಿಂಗ್ಸ್ಗಳನ್ನು ಪಡೆದುಕೊಳ್ಳಲು ನಮ್ಮ ಕನಸುಗಳು ನಮ್ಮನ್ನು ಮೋಟಿವೇಟ್ ಮಾಡುತ್ತವೆ. Only our dreams motivate us to get our dream life, dream life partner and dream things. So don't hesitate to see dreams. ಗೆಳೆಯರೇ, ನಮ್ಮ ಕನಸುಗಳು ಮಾತ್ರ ನಾವು ಕನಸಲ್ಲಿ ಕಂಡಿರುವ ವಸ್ತುಗಳನ್ನು ಪಡೆದುಕೊಳ್ಳಲು ನಮ್ಮನ್ನು ಮೋಟಿವೇಟ್ ಮಾಡುತ್ತವೆ. ಅದಕ್ಕಾಗಿ ಕನಸುಗಳನ್ನು ಕಾಣಲು ಹಿಂಜರಿಯಬೇಡಿ. ಗೆಳೆಯರೇ, ಈ ರೀತಿ ನಮ್ಮ ಡ್ರೀಮ್ಗಳಿಗೆ ಅಂದರೆ ನಮ್ಮ ಕನಸುಗಳಿಗೆ ತಮ್ಮದೇ ಆದ ಒಂದು ಶಕ್ತಿ ಸಾಮರ್ಥ್ಯವಿದೆ, ಗ್ರೇಟ್ power ಇದೆ. ನಾವು ಕನಸಲ್ಲಿ ಕಂಡಿರುವ ಎಲ್ಲ ವಸ್ತುಗಳನ್ನು ಪಡೆದುಕೊಳ್ಳುವ ಸಾಮರ್ಥ್ಯ, ಸಂಪಾದಿಸುವ ಸಾಮರ್ಥ್ಯ ನಮ್ಮಲ್ಲಿದೆ. ಆದರೆ ನಮ್ಮ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ನಮ್ಮಲ್ಲಿ ಬಹಳಷ್ಟು ಜನರಿಗೆ ಕನಸುಗಳಿಲ್ಲ, ದೊಡ್ಡ ಕನಸುಗಳನ್ನು ಕಾಣುವಷ್ಟು ಧೈರ್ಯವಿಲ್ಲ. ಗೆಳೆಯರೇ, ನಿಮಗೆ ನಿಮ್ಮದೇ ಆದ ಸ್ಪೆಷಲ್ ಕನಸುಗಳಿದ್ದರೆ ನೀವು ನಿಮಗಾಗಿ ಕೆಲಸ ಮಾಡುತ್ತೀರಾ, ನಿಮ್ಮ ಫ್ಯಾಮಿಲಿಗಾಗಿ, ನಿಮ್ಮ ಹೆಂಡತಿ ಮಕ್ಕಳಿಗಾಗಿ ಕೆಲಸ ಮಾಡುತ್ತೀರಾ. ಆದರೆ ಅದೇ ನಿಮಗೆ ನಿಮ್ಮ ಸ್ವಂತ ಕನಸುಗಳಿಲ್ಲದಿದ್ದರೆ, ನಿಮಗೆ ಕನಸುಗಳೇ ಇಲ್ಲದಿದ್ದರೆ ನೀವು ಬೇರೆಯವರ ಕನಸುಗಳನ್ನು ನನಸಾಗಿಸಲು ಬಳಕೆಯಾಗುತ್ತೀರಾ, ಬೇರೆಯವರ ಕನಸಿಗಾಗಿ ಕೆಲಸ ಮಾಡುತ್ತೀರಾ. ಅದಕ್ಕಾಗಿ ನೀವು ಕನಸು ಕಾಣಲು ಸ್ಟಾರ್ಟ್ ಮಾಡಿ. ನಿಮಗೆ ನಿಮ್ಮದೇ ಆದ ಕನಸುಗಳಿದ್ದಾಗಲೇ ನೀವು ನಿಮಗಾಗಿ, ನಿಮ್ಮ ಹೆಂಡತಿ ಮಕ್ಕಳಿಗಾಗಿ ಕೆಲಸ ಮಾಡುತ್ತೀರಿ. ಇಲ್ಲವೇ ಬೇರೆಯವರ ಕನಸುಗಳ ನನಸಿಗಾಗಿ ಕತ್ತೆ ಥರ ದುಡಿಯುತ್ತೀರಿ ಅಷ್ಟೇ. ಅದಕ್ಕಾಗಿ ಕನಸುಗಳನ್ನು ಕಾಣಲು ಸ್ಟಾರ್ಟ್ ಮಾಡಿ. ದೊಡ್ಡ ಕನಸುಗಳನ್ನು ಕಾಣುವ ಧೈರ್ಯ ಮಾಡಿ. At least dare to see big dreams. ಕನಸುಗಳಿಲ್ಲದ ವ್ಯಕ್ತಿ ಜೀವಂತ ಶವದಂತೆ ಇದ್ದು ಸತ್ತಂತೆ. ಇದ್ದು ಸತ್ತಂತೆ ಬದುಕಬೇಡಿ, ಜೀವಂತ ಶವದಂತೆ ಬದುಕಬೇಡಿ. ಅದಕ್ಕಾಗಿ ಈ ಕ್ಷಣದಿಂದಲೇ ಕನಸುಗಳನ್ನು ಕಾಣಲು ಸ್ಟಾರ್ಟ್ ಮಾಡಿ. ಕನಸುಗಳನ್ನು ಕಾಣಲು ಯಾವುದೇ ಕರ ಕಟ್ಟಬೇಕಾಗಿಲ್ಲ, ಅಂದರೆ ಟ್ಯಾಕ್ಸ್ ಕೊಡಬೇಕಾಗಿಲ್ಲ. ನೀವು ದೊಡ್ಡ ಕನಸುಗಳನ್ನು ಕಂಡರೆ ನಿಮ್ಮ ಮೇಲೆ ಜಾಸ್ತಿ ತೆರಿಗೆಯನ್ನು ಹೇರಲಾಗುತ್ತದೆ ಅಂತ ನಿಯಮವೇನಿಲ್ಲ. ಕನಸುಗಳನ್ನು ಕಾಣಲು ಯಾವುದೇ ಕರ ಕಟ್ಟಬೇಕಾಗಿಲ್ಲ, ಟ್ಯಾಕ್ಸ್ ಕೊಡಬೇಕಾಗಿಲ್ಲ. ಹೀಗಿರುವಾಗ ನೀವೇಕೆ ಕನಸುಗಳನ್ನು ಕಾಣಲ್ಲ? ಇವತ್ತಿನಿಂದಲೇ, ಈ ಕ್ಷಣದಿಂದಲೇ ಕನಸುಗಳನ್ನು ಕಾಣಲು ಸ್ಟಾರ್ಟ್ ಮಾಡಿ. ದೊಡ್ಡ ದೊಡ್ಡ ಕನಸುಗಳನ್ನು ಕಾಣಲು ಸ್ಟಾರ್ಟ್ ಮಾಡಿ. ಚಿಕ್ಕ ಸಿಲ್ಲಿ ಕನಸುಗಳನ್ನು ಇಟ್ಟುಕೊಳ್ಳಬೇಡಿ, ದೊಡ್ಡ ಕನಸುಗಳನ್ನು ಕಾಣಿ. ಕಣ್ಣಿಲ್ಲದವರು ಕನಸು ಕಾಣುತ್ತಿರುವಾಗ ಕಣ್ಣುಗಳು ನೆಟ್ಟಗಿರುವ ನಿಮಗೇನಾಗಿದೆ? ನೀವೇಕೆ ಕನಸುಗಳನ್ನು ಕಾಣಲ್ಲ? ರಾತ್ರಿ ಮಲಗಿಕೊಂಡು ಅಶ್ಲೀಲವಾಗಿ ಕನಸುಗಳನ್ನು ಕಾಣಬೇಡಿ. ದಿನವೆಲ್ಲ ಎಚ್ಚರವಿದ್ದುಕೊಂಡು ಗ್ರೇಟ್ ಕನಸುಗಳನ್ನು ಕಾಣಿ, ಮಹಾನ್ ಕನಸುಗಳನ್ನು ಕಾಣಿ. My dear friends, ನಿಮಗೆ ನಿಮ್ಮ ಲೈಫಲ್ಲಿ ಎರಡು ತರಹದ ಜನ ಸಿಗ್ತಾರೆ. ಒಂದು, ದೊಡ್ಡ ಕನಸುಗಳನ್ನು ಕಾಣಬೇಡ, ಹಾಸಿಗೆ ಇದ್ದಷ್ಟೇ ಕಾಲು ಚಾಚು ಅನ್ನೋ ಲೂಸರ್ಗಳು. ಇನ್ನೊಂದು, ದೊಡ್ಡ ಕನಸುಗಳನ್ನು ಕಾಣು, ನಿನ್ನ ಶಕ್ತಿ ಸಾಮರ್ಥ್ಯ ಮೀರಿ ಕನಸು ಕಾಣು, ದೊಡ್ಡ ಕನಸುಗಳನ್ನು ಕಾಣು, ದೊಡ್ಡ ಲೆವೆಲ್ನಲ್ಲಿ ಕೆಲಸ ಮಾಡು ಅಂತ ಹೇಳೋ ವಿನ್ನರ್ಗಳು. ಯಾವುದೇ ಕಾರಣಕ್ಕೂ ಲೂಸರ್ಗಳ ಮಾತನ್ನ ಕೇಳಬೇಡಿ, ವಿನ್ನರ್ಗಳ ಮಾತನ್ನ ಕೇಳಿ. ನೀವು ಒಂದಲ್ಲ ಒಂದಿನ ವಿನ್ನರ್ಗಳು ಆಗೇ ಆಗುತ್ತೀರಾ, ವಿನ್ನರ್ ಆಗೇ ಆಗುತ್ತೀರಾ. ಲೂಸರ್ಗಳು ದೊಡ್ಡ ಕನಸುಗಳನ್ನು ಕಾಣಬೇಡ ಅಂತ ಹೇಳಿ ನಿಮ್ಮನ್ನು ಡಿಮೋಟಿವೇಟ್ ಮಾಡುತ್ತಾರೆ. ವಿನ್ನರ್ಗಳು ನಿಮಗೆ ದೊಡ್ಡ ಕನಸುಗಳನ್ನು ಕಾಣಲು ಇನ್ಸ್ಪಿರೇಷನನ್ನು ಕೊಡುತ್ತಾರೆ, ಮೋಟಿವೇಟ್ ಮಾಡುತ್ತಾರೆ ಮತ್ತು ನಿಮಗೆ ಹೆಲ್ಪ್ ಕೂಡ ಮಾಡುತ್ತಾರೆ. ಅದಕ್ಕಾಗಿ ಯಾವುದೇ ಕಾರಣಕ್ಕೂ ಲೂಸರ್ಗಳೊಂದಿಗೆ ಫ್ರೆಂಡ್ಶಿಪ್ಪನ್ನು ಮಾಡಬೇಡಿ, ವಿನ್ನರ್ಗಳೊಂದಿಗೆ ಫ್ರೆಂಡ್ಶಿಪ್ಪನ್ನು ಮಾಡಿ. ವಿನ್ನರ್ಗಳ ದೋಸ್ತಿ ಮಾಡಿ, ನೀವು ಕೂಡ ವಿನ್ನರ್ಗಳಾಗುತ್ತೀರಾ. ವಿನ್ನರ್ಗಳಿಂದ ಇನ್ಸ್ಪಿರೇಷನನ್ನು ಪಡೆದುಕೊಂಡು ವಿನ್ನರ್ಗಳಿಂದ ಮೋಟಿವೇಟ್ ಆಗಿ ದೊಡ್ಡ ದೊಡ್ಡ ಕನಸುಗಳನ್ನು ಕಾಣಲು ಸ್ಟಾರ್ಟ್ ಮಾಡಿ. ಕನಸುಗಳನ್ನು ಕಾಣುವಾಗ ಯಾವುದೇ ಕಾರಣಕ್ಕೂ ಹೆದರಬೇಡಿ. ಹೆದರದೆ ಧೈರ್ಯವಾಗಿ ದೊಡ್ಡ ಕನಸುಗಳನ್ನು ಕಾಣಿ.
ಮಹಾನ್ ಕನಸುಗಾರರ ಎಲ್ಲ ಕನಸುಗಳು ಒಂದಲ್ಲ ಒಂದಿನ ಖಂಡಿತ ನನಸಾಗುತ್ತವೆ, ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ನೀವು ನಿಜವಾಗಿಯೂ ಎಫರ್ಟ್ ಹಾಕಿದ್ದರೆ, ನೀವು ಸರಿಯಾಗಿ ಕೆಲಸ ಮಾಡಿದ್ದರೆ, ನೀವು ಬದುಕಿರುವಾಗ ನಿಮ್ಮ ಕನಸುಗಳು ಈಡೇರದಿದ್ದರೂ ನೀವು ಸತ್ತ ಮೇಲಾದರೂ ನಿಮ್ಮ ಕನಸುಗಳು ಈಡೇರುತ್ತವೆ. ಹೌದು ಗೆಳೆಯರೇ, ನಿಮ್ಮ ಪ್ರಯತ್ನ ನಿಜವಾಗಿದ್ದರೆ, ನೀವು ನಿಜವಾಗಿಯೂ ದೊಡ್ಡ ಕನಸುಗಳನ್ನು ಕಂಡಿದ್ದರೆ, ನಿಯತ್ತಾಗಿ ಕೆಲಸ ಮಾಡಿದ್ದರೆ, ನೀವು ಸತ್ತ ಮೇಲೂ ನಿಮ್ಮ ಕನಸುಗಳು ನನಸಾಗುತ್ತವೆ. ಉದಾಹರಣೆಗಾಗಿ ವಿಲಿಯಂ ಶೇಕ್ಸ್ಪಿಯರ್ ಹಾಗೂ ಡಾಕ್ಟರ್ vikram sarabhai. ಗೆಳೆಯರೇ, ಶೇಕ್ಸ್ಪಿಯರ್ ಬದುಕಿರುವಾಗ ಅವನ ಒಂದು ನಾಟಕವೂ ಕೂಡ ಪುಸ್ತಕ ರೂಪದಲ್ಲಿ ಪ್ರಕಟವಾಗಲಿಲ್ಲ. ವಿಲಿಯಂ ಶೇಕ್ಸ್ಪಿಯರ್ ಸತ್ತು ಎಷ್ಟೋ ವರ್ಷಗಳ ನಂತರ ಅವನ ಎಲ್ಲ ನಾಟಕಗಳು ಪುಸ್ತಕ ರೂಪದಲ್ಲಿ ಪಬ್ಲಿಷ್ ಆದವು. ವಿಲಿಯಂ ಶೇಕ್ಸ್ಪಿಯರ್ನ ದೊಡ್ಡ ಕನಸು ನನಸಾಯಿತು. ಶೇಕ್ಸ್ಪಿಯರ್ಗೆ ನಾನು ಬದುಕಿರುವಾಗಲೇ ನನ್ನ ಎಲ್ಲ ನಾಟಕಗಳು ಪುಸ್ತಕ ರೂಪದಲ್ಲಿ ಪ್ರಿಂಟ್ ಆಗಿ ಜಗತ್ತಿನ ಮೂಲೆ ಮೂಲೆ ತಲುಪಲಿ ಎಂಬ ಕನಸಿತ್ತು. ಆದರೆ ಪ್ರಾಬ್ಲಮ್ಸ್ಗಳಿಂದಾಗಿ ಅವನ ಬುಕ್ಸ್ಗಳು ಅವನು ಬದುಕಿರುವಾಗ ರಿಲೀಸ್ ಆಗಲಿಲ್ಲ, ಅಂದರೆ ಪುಸ್ತಕ ರೂಪದಲ್ಲಿ ಪ್ರಿಂಟ್ ಆಗಿ ಹೊರಬರಲಿಲ್ಲ. ಬಟ್ ಶೇಕ್ಸ್ಪಿಯರ್ ಸತ್ತ ನಂತರ ಎಷ್ಟೋ ವರ್ಷಗಳ ನಂತರ ಶೇಕ್ಸ್ಪಿಯರ್ ಬರೆದ ಎಲ್ಲ ಪುಸ್ತಕಗಳು, ಎಲ್ಲ ಪೊಯೆಟ್ರಿಗಳು, ಎಲ್ಲ ಸೊನೆಟ್ಸ್ಗಳು ಪುಸ್ತಕ ರೂಪದಲ್ಲಿ ಪ್ರಿಂಟ್ ಆಗಿ ಜಗತ್ತಿನ ಮೂಲೆ ಮೂಲೆಗೂ ಕೂಡ ತಲುಪಿವೆ. ನೀವು ಇಂಗ್ಲೀಷನ್ನು ಕಲ್ತಿದ್ದೀರಿ ಎಂದರೆ ಶೇಕ್ಸ್ಪಿಯರ್ ಬರೆದ ಯಾವುದಾದ್ರೂ ಒಂದು ನಾಟಕವನ್ನು ಸ್ಟಡಿ ಮಾಡಿಯೇ ಮಾಡಿರುತ್ತೀರಾ, ಇಲ್ಲವೇ ಅವನು ಬರೆದ ಸಾನೆಟನ್ನು ಕಂಪಲ್ಸರಿಯಾಗಿ ಬಾಯಿ ಪಾಠನಾದರೂ ಮಾಡಿರ್ತೀರಾ. ಏಕೆಂದರೆ ಅದು ಎಕ್ಸಾಮ್ಗೆ ಕಂಪಲ್ಸರಿಯಾಗಿ ಬಂದೇ ಬರುತ್ತೆ. ನೀವು ಜಗತ್ತಿನ ಯಾವುದೇ ಮೂಲೆಯಲ್ಲಿ ಇಂಗ್ಲೀಷನ್ನು ಕಲ್ತಿದ್ದರೂ ಕೂಡ ನಿಮಗೆ ಶೇಕ್ಸ್ಪಿಯರ್ನ ಹೆಸರು ಗೊತ್ತಿರುತ್ತದೆ. ಅವನು ಬರೆದ ನಾಟಕಗಳನ್ನು ಇಲ್ಲವೇ ಪೊಯಮ್ಗಳನ್ನು ನೀವು ಖಂಡಿತವಾಗಿಯೂ ಸ್ಟಡಿ ಮಾಡಿಯೇ ಮಾಡಿರುತ್ತೀರಿ. ಈ ರೀತಿ ಶೇಕ್ಸ್ಪಿಯರ್ ಸತ್ತ ಮೇಲೆ ಅವನ ಕನಸು ನನಸಾಯಿತು. ಅದೇ ತರಹ vikram sarabhai ಅವರ ಕನಸು ಕೂಡ ಅವರ ನಿಧನದ ನಂತರ ನನಸಾಯಿತು. ಭಾರತದ ಮೊದಲ ಸ್ಯಾಟಲೈಟ್ ಆರ್ಯಭಟವನ್ನ ಗಗನಕ್ಕೇರಿಸುವುದು ಡಾಕ್ಟರ್ vikram sarabhai ಅವರ ಗ್ರೇಟ್ ಕನಸಾಗಿತ್ತು. ಅದಕ್ಕಾಗಿ ಅವರು ಫಾರಿನ್ಗೆ ಹೋಗಿ ರಾಕೆಟ್ ಸೈನ್ಸನ್ನು ಕಲಿತು ಮತ್ತೆ ಭಾರತಕ್ಕೆ ಬಂದು ಇಲ್ಲಿ ಸಿಕ್ಕಾಪಟ್ಟೆ ಎಫರ್ಟನ್ನು ಹಾಕಿ ತಮ್ಮ ಇಡೀ ಜೀವನವನ್ನೇ ಒತ್ತೆಯಾಗಿಟ್ಟುಕೊಂಡು ಹಗಲು ರಾತ್ರಿ ಕೆಲಸ ಮಾಡಿ ಆರ್ಯಭಟವನ್ನು ರೆಡಿ ಮಾಡಿದರು. ರಾಕೆಟ್ ಲಾಂಚಿಂಗ್ ಸ್ಟೇಷನನ್ನು ಕೂಡ ರೆಡಿ ಮಾಡಿದರು. ಇನ್ನೇನು ಆರ್ಯಭಟವನ್ನು ಲಾಂಚ್ ಮಾಡುವುದಿತ್ತು, ಸ್ಪೇಸ್ಗೆ ಬಿಡುವುದಿತ್ತು. ಕೆಲವು ದಿನಗಳ ಮುಂಚೆ vikram sarabhai ಅವರ ನಿಧನವಾಯಿತು. ನಿಧನಕ್ಕೆ ಕಾರಣ ಏನಂತ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಅದರ ಬಗ್ಗೆ ಊಹಾಪೋಹಗಳಿವೆ, ಅದರ ಬಗ್ಗೆ ನಾನು ಮಾತನಾಡಲ್ಲ. ಇನ್ನೇನು ಆರ್ಯಭಟವನ್ನ ಗಗನಕ್ಕೇರಿಸಲು ಡಾಕ್ಟರ್ vikram sarabhai ಅವರು ಎಲ್ಲ ತರಹದ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದರು. ಅದಕ್ಕಿಂತಲೂ ಮುಂಚೆ ಕೆಲವು ದಿನಗಳ ಮುಂಚೆ ಅವರ ನಿಧನವಾಯಿತು.
ಅವರ ನಿಧನದ ಕೆಲವು ದಿನಗಳ ನಂತರ ಒಂದು ತಿಂಗಳ ಒಳಗೇನೆ ಆರ್ಯಭಟ ಲಾಂಚ್ ಆಯಿತು. ಆರ್ಯಭಟ ಗಗನಕ್ಕೇರಿತು. vikram sarabhai ಅವರ ಗ್ರೇಟ್ ಕನಸು ಅವರ ನಿಧನದ ನಂತರ ನನಸಾಯಿತು. ಸೊ ಗೆಳೆಯರೇ, ಈ ರೀತಿ ನೀವು ಕೂಡ ನಿಜವಾಗಿಯೂ ಗ್ರೇಟ್ ಕನಸುಗಳನ್ನು ಕಂಡಿದ್ದರೆ, ಮಹಾನ್ ಕನಸುಗಳನ್ನು ಕಂಡಿದ್ದರೆ, ನಿಮ್ಮ ಎಫರ್ಟ್ ನಿಜವಾಗಿದ್ದರೆ, ನೀವು ನಿಯತ್ತಾಗಿದ್ದರೆ ನಿಮ್ಮ ಕನಸುಗಳು ಕೂಡ ಖಂಡಿತವಾಗಿಯೂ ನನಸಾಗಿಯೇ ಆಗುತ್ತವೆ. ಇದರಲ್ಲಿ ಯಾವುದೇ ತೆರನಾದ ಡೌಟ್ ಇಲ್ಲ, ಎರಡನೇ ಮಾತೇ ಇಲ್ಲ. ಮಹಾನ್ ಕನಸುಗಾರರ ಎಲ್ಲ ಕನಸುಗಳು ಖಂಡಿತವಾಗಿಯೂ ನನಸಾಗೇ ಆಗುತ್ತವೆ. ಅದಕ್ಕಾಗಿ ಗೆಳೆಯರೇ, ಕನಸುಗಳನ್ನು ಕಾಣಲು ಹಿಂಜರಿಯಬೇಡಿ, ಕನಸುಗಳನ್ನು ಕಾಣಲು ಹೆದರಬೇಡಿ. ಧೈರ್ಯವಾಗಿ ದೊಡ್ಡ ದೊಡ್ಡ ಕನಸುಗಳನ್ನು ಕಾಣಿ, ನೀವು ಕೂಡ ದೊಡ್ಡ ವ್ಯಕ್ತಿಗಳು ಹಾಗೆಯೇ ಆಗುತ್ತೀರಾ. ಓಕೆ ಗೆಳೆಯರೇ, ಇದಿಷ್ಟು ಕನಸುಗಳ ಮಹಾನ್ ಶಕ್ತಿ, ಮಹಾನ್ power. ನಿಮಗೆ ಈ ಎಪಿಸೋಡ್ ಇಷ್ಟವಾಗಿದ್ದರೆ ತಪ್ಪದೇ ಈ ಎಪಿಸೋಡ್ಗೆ, ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ. ಅನಂತರ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ಗಳಲ್ಲಿ Director Satishkumar ಪೇಜನ್ನು ತಪ್ಪದೇ ಫಾಲೋ ಮಾಡಿ. ಅಲ್ಲಿ ಕೂಡ ನಾನು ಹೊಸ ಹೊಸ ವಿಡಿಯೋಗಳನ್ನು ಮತ್ತು ಲೋಗೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ಆರ್ಟಿಕಲ್ಗಳನ್ನು, ಸ್ಟೋರೀಸ್ಗಳನ್ನು ಪಬ್ಲಿಷ್ ಮಾಡ್ತಾ ಇರ್ತೀನಿ. ಅದಕ್ಕಾಗಿ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ಗಳಲ್ಲೂ ಕೂಡ ನನ್ನನ್ನು ತಪ್ಪದೇ ಫಾಲೋ ಮಾಡಿ. ಗೆಳೆಯರೇ, ದೊಡ್ಡ ಕನಸುಗಳನ್ನು ಕಾಣಲು ಈಗಲೇ ಸ್ಟಾರ್ಟ್ ಮಾಡಿ ಮತ್ತು ದೊಡ್ಡ ವ್ಯಕ್ತಿಗಳಾಗಿ. Dream big and do big. All the very best and thank you.